ಈ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಸಾಫ್ಟ್ ಡ್ರಿಂಕ್ಸ್ ಆಗಿರ್ಬೋದು, ಔಟ್ಸೈಡ್ ತಿನ್ನುವಂಥ ಯಾವುದೇ ತಿಂಡಿ ತಿನಿಸುಗಳಾಗಿರ್ಬೋದು, ವಡ, ಸ್ವೀಟ್, ಪೂರಿ, ಇದನ್ನೆಲ್ಲ ನೋಡಿದಾಗ ಒಂದು ಸಂಕಲ್ಪ, ಥಾಟ್ಸ್ ಎಲ್ಲರ ಮೈಂಡಲ್ಲೂ ಬಂದೇ ಬರುತ್ತೆ. ಅದೇನು ಹೇಳಿ? ಕೊಲೆಸ್ಟ್ರಾಲ್, ಹಾರ್ಟ್ ಅಟ್ಯಾಕ್, ಒಬೆಸಿಟಿ ಮತ್ತು ಸೈಡ್ ಎಫೆಕ್ಟ್. ಈ ಸಂಕಲ್ಪಗಳು ಬಂದೇ ಬರುತ್ತೆ. ಓಕೆ, ಈ ಎಲ್ಲ ತಿಂಡಿ ತಿನಿಸುಗಳ ಬಗ್ಗೆ ಬಿಟ್ಟು ಬಿಡೋಣ. ಈಗ ನಾನು ಕೆಲವು ಹಣ್ಣುಗಳ ಹೆಸರನ್ನು ಹೇಳ್ತೀನಿ. ನಿಮ್ಮ ತಲೆಯಲ್ಲಿ ಯಾವ ಯೋಚನೆ, ಥಾಟ್ಸ್ ಬರುತ್ತೆ ಸ್ವಲ್ಪ ಅಬ್ಸರ್ವ್ ಮಾಡಿ. ಕೆಂಪಗಿರುವ ಕಲ್ಲಂಗಡಿ ಹಣ್ಣು, ಯೋಚನೆ ಮಾಡಿ, ನಿಮ್ಮ ತಲೆಯಲ್ಲಿ ಏನು ಯೋಚನೆ ಬರ್ತಾಯಿದೆ ಅಂತ. ಪಳಪಳ ಅಂತ ಹೊಳಿತಿರುವಂತಹ ಆ್ಯಪಲ್, ತುಂಬ ಶೈನಿಂಗ್ ಆಗಿದೆ, ಪಳಪಳ ಹೊಳಿತಿದೆ ಆ್ಯಪಲ್. ಜಸ್ಟ್ ಯೋಚನೆ ಮಾಡಿ, ನಿಮ್ಮ ಯೋಚನೆ ಏನು ಬರ್ತಾಯಿದೆ. ಬಾಳೆಹಣ್ಣು ಯೋಚನೆ ಮಾಡಿ, ದೊಡ್ಡದಾಗಿದೆ ಬಾಳೆಹಣ್ಣು, ಕಲರ್ ಸಖತ್ತಾಗಿದೆ. ಕೆಂಪಗಿರುವ ಕಲ್ಲಂಗಡಿ ಹಣ್ಣಂತ ತಕ್ಷಣ ಎಲ್ಲ ಕಲರ್ ಹಾಕಿರಬಹುದು ಏನೋ ಅನ್ನುವ ಭಯದ ಒಂದು ಯೋಚನೆ, ಥಾಟ್ಸ್ ಬಂತು ಅಲ್ವಾ? ಶೈನಿಂಗ್ ಆಪಲ್ ಅಂದ ತಕ್ಷಣ ಅದ್ರ ಮೇಲೆ ಏನಾದರೂ ಕೋಟಿಂಗ್ ಆಗಿರ್ಬೋದೇನೋ, ಪೌಡರ್ ಹಾಕಿರ್ಬೋದು ಏನೋ ಅಂತ ಭಯ ಆಯ್ತಲ್ವಾ? ಬಾಳೆಹಣ್ಣು ಅಂದ ತಕ್ಷಣ ಕೆಮಿಕಲ್ ಹಾಕಿ ಹಣ್ಣು ಮಾಡಿರ್ಬೋದು ಅಂತ ಅನಿಸ್ತು ಅಲ್ವಾ? ಇದೆಲ್ಲ ಹೇಳುವಾಗ ಹಣ್ಣುಗಳ ಹೆಸರು ಎಲ್ಲಿ ಇಂಜೆಕ್ಷನ್ ಹಾಕಿರ್ಬೋದು ಏನೋ, ಎಲ್ಲಿ ಪೌಡರ್ ಹಾಕಿರ್ಬೋದು ಏನೋ. ಮತ್ತು ಇನ್ನೊಂದು ಥಾಟ್ಸ್, ಯಾವುದೋ ಒಂದು ವಿಡಿಯೋ ನೀವು ನೋಡಿರ್ತೀರ, ಅದು ನಿಮಗೆ ನೆನಪಿಗೆ ಬಂದಿರ್ಬೋದು. ಇವುಗಳಲ್ಲಿ ಯಾವುದೋ ಒಂದು ನಿಮ್ಮ ತಲೆಗೆ ಬಂದೇ ಬಂದಿರುತ್ತೆ. ಇವಾಗ ಸೊಪ್ಪು ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಣ್ಣು, ದವಸ ಧಾನ್ಯಗಳು, ಇದು ಯಾವುದಾದ್ರೂ ಆಗಿರಲಿ, ಇದನ್ನು ನೋಡಿದಾಗ ಸಾಮಾನ್ಯವಾಗಿ ನಮ್ಮೆಲ್ಲರಲ್ಲೂ ಒಂದು ಥಾಟ್ಸ್ ಬಂದೇ ಬರುತ್ತೆ. ಇದಕ್ಕೆ ಏನಾದರೂ ಪೆಸ್ಟಿಸೈಡ್ಸ್ ಏನಾದರೂ ಹಾಕಿರ್ಬೋದೇನೋ, ಕೆಮಿಕಲ್ ಅಂತೂ ಪಕ್ಕ ಹಾಕದೆ ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಕಲಿಯುಗ, ಎಲ್ಲಿ ಒಳ್ಳೆಯ ಆಹಾರ ಸಿಗುತ್ತೆ ಅನ್ನುವ ಒಂದು ಥಾಟ್ಸ್ ಬಂದೇ ಬರುತ್ತೆ. ಇವಾಗೆಲ್ಲ ನ್ಯಾಚುರಲ್ ಎಲ್ಲಿ ಸಿಗುತ್ತೆ, ಇದು ಕಲಿಯುಗ ಅಲ್ವಾ? ಈಗ ಏನಾಗ್ತಾಯಿದೆ ಅಂದರೆ, ನಾವು ತಿನ್ನುವಂಥ ಪ್ರತಿಯೊಂದು ಆಹಾರದ ಜೊತೆಯಲ್ಲಿ ನಮಗೆ ಭಯ ಇದೆ, ನೆಗೆಟಿವ್ ವೈಬ್ರೇಷನ್ ಇದೆ. ಇಲ್ಲ ಅಂತ ಅಂದರೆ ಏ ಬಿಡೋ ತಿನ್ನೋಣ ಏನಾಗಲ್ಲ ಅನ್ನುವ ಬೇಜವಾಬ್ದಾರಿತನ ಕೂಡ ಇರಬಹುದು. ಒಂದಂತೂ ಸತ್ಯ, ಈ ಕೆಮಿಕಲ್ ಹಾಕುವಂಥದ್ದು ಇವುಗಳಂತೂ ನಮ್ಮ ಕೈನಲ್ಲಿ ಅಂತೂ ಇಲ್ಲವೇ ಇಲ್ಲ. ಆದರೆ ಒಂದು ನಮ್ಮ ಕೈನಲ್ಲಿ ಕಂಟ್ರೋಲ್ನಲ್ಲಿ ಇದೆ. ಅದೇನಿರ್ಬೋದು ಗೊತ್ತಾ? ಈ ಕೆಮಿಕಲ್ಗಿಂತಲೂ ಜಾಸ್ತಿ ಎಫೆಕ್ಟ್ ಮಾಡ್ತಿರುವಂಥದ್ದು ನಮ್ಮ ಭಯ ಮತ್ತು ಸೈಡ್ ಎಫೆಕ್ಟ್ ಅನ್ನುವ ವಿಜುವಲೈಸೇಷನ್. ಹೇಳಲಾಗುತ್ತೆ, ಅನ್ನದಂತೆ ಮನಸ್ಸು, ನೀರಿನಂತೆ ವಾಣಿ ಅಂತ. ಜೈಸಾ ಅನ್ ವೈಸಾ ಮನ್, ಜೈಸಾ ಪಾನಿ ವೈಸಿ ವಾಣಿ. ಇನ್ನೂ ಕೂಡ ಹೇಳಲಾಗ್ತದೆ, what we eat we are. Next ಹೇಳ್ತಾರೆ, ಇವಾಗ ಲೇಟೆಸ್ಟಾಗಿ ಹೇಳಿರುವಂಥದ್ದು what we observe we are. Food ಅಂದರೆ ಕೇವಲ ನ್ಯೂಟ್ರಿಷನನ್ನು ಬ್ಯಾಲೆನ್ಸ್ ಮಾಡೋದು ಅಷ್ಟೇ ಅಲ್ಲ, ನಾವು ತಿನ್ನುವ ಆಹಾರ ಪದಾರ್ಥಗಳಲ್ಲಿ ಇವಾಗಿನ ಕಾಲದಲ್ಲಿ ನ್ಯೂಟ್ರಿಷನ್ನ ಬ್ಯಾಲೆನ್ಸ್ ಮಾಡೋದು ತುಂಬ ಸಹಜ, ಸರಳವಾಗಿದೆ. ಆದರೆ ಊಟದಲ್ಲಿರುವ ವೈಬ್ರೇಷನ್ ಮತ್ತು ಥಾಟ್ಸನ್ನು ನಮಗೆ ಇವಾಗ ಬ್ಯಾಲೆನ್ಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇದು ದೊಡ್ಡ ಪ್ರಾಬ್ಲಮ್. ಈಗ ನಮ್ಮ ಭಯ ಮತ್ತು ನೆಗೆಟಿವ್ ವಿಜುವಲೈಸೇಷನ್ನ ವೈಬ್ರೇಷನ್ನ ಭಯದಿಂದ ನಾವು ಇವಾಗ ಮುಕ್ತರಾಗಬೇಕಾಗಿದೆ. ಫುಡ್ ಅಂದರೆ ಕೇವಲ ನ್ಯೂಟ್ರಿಷನ್ ಅಲ್ಲ, ಫುಡ್ ಅಂದರೆ ಅದೊಂದು ವೈಬ್ರೇಷನ್ ಕೂಡ. ಫುಡ್ ಅಂದರೆ ಒಂದು ವೈಬ್ರೇಷನ್ ಅನ್ನೋದಕ್ಕೆ ಎಕ್ಸಾಂಪಲ್ ನಿಮ್ಮೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಪರಮಹಂಸರು ಯಾರಿದ್ದಾರೆ, ಒಂದು ದಿವಸ ಅವರಿಗೆ ಸ್ಥಿತಿ ತುಂಬ ಅಪ್ಸ್ ಆ್ಯಂಡ್ ಡೌನ್ ಆಗುತ್ತೆ. ಆವಾಗ ಅವರಿಗೆ ಯೋಚನೆ ಬರುತ್ತೆ, ಯಾಕೆ ಹಿಂಗಾಗ್ತೆ ಅಂತ. ಯೋಚನೆ ಮಾಡಿದಾಗ ಅವರಿಗೆ ಆನ್ಸರ್ ಸಿಗುತ್ತೆ, ನಾನು ಮಧ್ಯಾಹ್ನ ಏನು ತಿಂದಿದ್ನಲ್ಲ ಅದರಲ್ಲಿ ಏನೋ ನನಗೆ ದೋಷ ಆಗಿದೆ ಅಂತ. ಆ ವಿಚಾರದಾಗ ಗೊತ್ತಾಗುತ್ತೆ, ಆ ಆಹಾರದಲ್ಲಿ ಬಳಸಿರುವ ಒಂದು ತರಕಾರಿ, ಆ ತರಕಾರಿಯನ್ನು ಯಾರೋ ತಂದು ಕೊಟ್ಟಿರ್ತಾರೆ ಸೇವಾರ್ಥವಾಗಿ. ಆಗ ಅವ್ರನ್ನ ಕೇಳಿದಾಗ ಹೇಳ್ತಾರೆ, ನಾನು ಇದನ್ನು ಕದ್ದು ತಂದಿರುವ ತರಕಾರಿ ಅಂತ. ಆಗ ಸ್ವಾಮೀಜಿಗೆ ಅರ್ಥ ಆಗುತ್ತೆ, ಪರಮಹಂಸರಿಗೆ ಅರ್ಥ ಆಗುತ್ತೆ, ಇದು ಅದರ ವೈಬ್ರೇಷನ್ನ ಎಫೆಕ್ಟ್ ನನ್ನ ಸ್ಥಿತಿಯಲ್ಲಿ ಅಪ್ಸ್ ಆ್ಯಂಡ್ ಡೌನ್ ಮಾಡ್ತು ಅಂತ. ಅಂತಹ ಮಹಾನ್ ಆತ್ಮರಿಗೆ ಹಾಗಾಗುತ್ತೆ ಅಂತಂದರೆ ಇನ್ನೆಲ್ಲ ನಮ್ಮ ಸ್ಥಿತಿ ಕಲಿಯುಗದಲ್ಲಿ ನಾವಿದ್ದೀವಿ, ನಮ್ಮ ಸ್ಥಿತಿ ಏನಾಗ್ಬೋದು ಜಸ್ಟ್ ಯೋಚನೆ ಮಾಡಿ. ನಾವು ಎಂತಹ ಆಹಾರ ತಿಂತಾ ಇದ್ದೀವಿ, ಎಂತಹ ಯೋಚನೆಯಲ್ಲಿ ತಿಂತಾ ಇದ್ದೀವಿ. ನಾನೀಗ ಏನು ಹೇಳಿದೆ ಅದನ್ನು ನೀವು ಈಸಿಯಾಗಿ ನಂಬಲ್ಲ. ಅದಕ್ಕೆ ಏನು ಪ್ರೂಫ್ ಇದೆ ಅಂತ ಕೇಳ್ತೀರಾ, ಅಥವಾ ಸೈನ್ಸ್ ಏನು ಹೇಳುತ್ತೆ ಅಂತ ಕೇಳ್ತೀರಾ, ಅಥವಾ ಏನಾದರೂ ಎಕ್ಸ್ಪೆರಿಮೆಂಟ್ ಆಗಿದೆಯಾ ಅಂತ ಕೇಳ್ತೀರಾ, ಇಲ್ಲ ಏನಾದರೂ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತೀರಾ. ವೆರಿ ಸಿಂಪಲ್, ನಿಮಗೆ ನೀವೇ ತರ್ಟಿ ಡೇಸ್ ಈ ಅಭ್ಯಾಸ ತಿನ್ನುವಾಗ ನೀವು ಮಾಡಿದರೆ ಸಾಕು, ನಿಮಗೆ ಆ ರಿಸಲ್ಟ್ ಸಿಗುತ್ತೆ. Very simple, check and change, that's it. ಒಳ್ಳೆಯ ನ್ಯೂಟ್ರಿಷಿಯಸ್ ಫುಡ್ ತಿನ್ನೋದು ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅದಕ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್ ಇದೆ ನಾನು ತಿನ್ನುವ ಆಹಾರದ ವೈಬ್ರೇಷನ್. ತಿನ್ನುವಾಗ ನನ್ನ ಥಾಟ್ಸ್ ಏನಿದೆ ಅದು ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಟಿ ವಿ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು, ಬೇಡದೇ ಇರುವ ಹರಟೆ ಹೊಡ್ಕೊಂಡು ನಾವೇನಾದ್ರು ತಿಂತೀವಂದರೆ ಅದು ನಮಗೆ ಎಫೆಕ್ಟ್ ಆಗಿಯೇ ಆಗುತ್ತೆ. ನಾವು ಭಾರತೀಯರಿಗೆ ನೀರನ್ನು ತೀರ್ಥ ಮಾಡುವ ಶಕ್ತಿ ಇದೆ, ಅನ್ನವನ್ನು ಪ್ರಸಾದ ಮಾಡುವ ಶಕ್ತಿ ಇದೆ. ದೇವಸ್ಥಾನದಲ್ಲಿ ಏನು ಸಿಗುತ್ತೆ? ಪ್ರಸಾದ ಸಿಗುತ್ತೆ. ದೇವಸ್ಥಾನದ ಸ್ಥಿತಿಯಲ್ಲಿ ನಾವೇನಾದರೂ ಆಹಾರ ತಯಾರಿಸ್ತೀವಿ, ತಿಂತೀವಿ ಅಂದರೆ ಅದು ಕೂಡ ಪ್ರಸಾದವೇ ಆಗುತ್ತೆ. ಈಗ ನಾವು ತಿನ್ನುವಂಥ ಆಹಾರ ಪದಾರ್ಥಗಳಲ್ಲಿ ಖಂಡಿತವಾಗಿ ಅನೇಕ ಪ್ರಕಾರದ ದೋಷಗಳು ಇದೆ, ಇದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಈ ಎಲ್ಲ ದೋಷಗಳ ಜೊತೆಯಲ್ಲಿ ನಮ್ಮ ಸಂಕಲ್ಪದ ದೋಷದ ಜೊತೆಯಲ್ಲಿ ನಾವು ತಿನ್ನಬಾರ್ದು, ಇದು ನಮ್ಮ ಕಂಟ್ರೋಲಲ್ಲಿದೆ. ಆಹಾರವನ್ನು ನೋಡಿದಾಗ, ತಿನ್ನುವಾಗ ಅಪ್ಪಿತಪ್ಪಿಯೂ ಕೂಡ ಈ ಸಂಕಲ್ಪಗಳನ್ನು ನಾವು ಮಾಡಲೇಬಾರ್ದು. ಈ ಕಲಿಯುಗದಲ್ಲಿ ಶುದ್ಧವಾದ ಆಹಾರ ಎಲ್ಲಿ ಸಿಗುತ್ತೀರಿ? ಈ ಸಂಕಲ್ಪ ಮಾಡಬಾರ್ದು. ಈಗ ಏನು ಕೆಮಿಕಲ್ ಹಾಕದೆ ಬೆಳೀತಾರಾ, ಮಾಡ್ತಾರಾ? ಸಾಧ್ಯನೇ ಇಲ್ಲ.
ಅಯ್ಯೋ ಇವತ್ತು ಉಪ್ಪಿಟ್ಟ ನನಗೆ ತಿನ್ನೋಕ್ಕೆ ಇಷ್ಟ ಇಲ್ಲ, ಅಸಡ್ಡೆ ಭಾವನೆ ಮಾಡಿಕೂಡ್ದು. ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ? ಬೇಕಾದರೆ ಚೆಕ್ ಮಾಡಿ ನೋಡಿ. ನಮ್ಮ ಕಂಟ್ರೋಲ್ನಲ್ಲಿ ಇರೋದನ್ನು ನಾವು ಮಾಡಲ್ಲ, ಆದರೆ ನಮ್ಮ ಕಂಟ್ರೋಲ್ನಲ್ಲಿ ಏನಿಲ್ಲ ಅದನ್ನೇ ಬಯಸ್ತೀವಿ, ಅದನ್ನೇ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಅದನ್ನೇ ಬೇರೆಯವರಲ್ಲಿ ಕೂಡ ಚೇಂಜಸ್ನ ಬಯಸ್ತೀವಿ. ಇದೇ ಕಾರಣದಲ್ಲಿ ನಾವು ಜೀವನದಲ್ಲಿ ಖುಷಿಯಾಗಿಲ್ಲ, ಸಕ್ಸಸ್ಫುಲ್ ಆಗಿಲ್ಲ. ಈಗ ಬರೋಣ, ಹಾಗಾದರೆ ಸೊಲ್ಯೂಷನ್ ಏನು? ನಮ್ಮ ಕೈನಲ್ಲಿ ಮೂರು ಸೊಲ್ಯೂಷನ್ಗಳಿದೆ. ಏನೇ ನೋಡಿದ್ರು ಏನೇ ತಿಂದರೂ ಶುದ್ಧವಾದ ಪವಿತ್ರ ಮತ್ತು ಶ್ರೇಷ್ಠ ಸಂಕಲ್ಪವನ್ನು ಆ ವಸ್ತುವಿನ ಪ್ರತಿಯಾಗಿ ಮಾಡುವಂಥದ್ದು. ಎರಡನೇದು, ನಾವು ಏನೇ ಮನೆಯಲ್ಲಿ ರೆಡಿ ಮಾಡಿದರೂ ಕೂಡ ಅದನ್ನು ದೇವರಿಗೆ ನೈವೇದ್ಯ ಬಿಟ್ಟು ತಿನ್ನುವಂಥದ್ದು. ನೈವೇದ್ಯ ಇಡೋದ್ರಿಂದ ಏನಾಗುತ್ತೆ, ಯಾವ ಎಲ್ಲ ದೋಷಗಳಿದೆ ಅದರ ಪ್ರಭಾವದ ಪರ್ಸೆಂಟೇಜ್ ಖಂಡಿತವಾಗಿ ಕಡಿಮೆ ಆಗುತ್ತೆ. ಕಾರಣ ನಮ್ಮ ಭಾವನೆ. ಮೂರನೇ ಸೊಲ್ಯೂಷನ್ ಬಂದ್ಬಿಟ್ಟು, ನಾವು ತಿನ್ನುವ ಪ್ರತಿಯೊಂದು ಆಹಾರ ಪ್ರಸಾದ ಅಂತ ತಿನ್ನುವಂಥದ್ದು. ಪ್ರಸಾದ ಪ್ರಸಾದ ಇದು ಕೂಡ ಒಂದು ಭಾವನೆ. ಯಾವಾಗ ನಮ್ಮ ಭಾವನೆ ಶ್ರೇಷ್ಠವಾಗುತ್ತೆ, ಆ ಫುಡ್ಡಲ್ಲಿ ಯಾವುದಾದ್ರೂ ಎಫೆಕ್ಟ್ ಇದ್ದರೂ ಕೂಡ ಅದರ ಎಫೆಕ್ಟ್ನ ಪ್ರಮಾಣ ಈ ಬಾಡಿಯ ಮೇಲೆ ಕಡಿಮೆ ಆಗುತ್ತೆ. ಇನ್ನೊಂದು, ನಮ್ಮ ದೇಹದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಪ್ರಭಾವ ಯಾಕೆ ಆಗುತ್ತೆ ಅಂದರೆ, ನಾವು ನೆಗೆಟಿವ್ ಥಾಟ್ಸ್ ಮಾಡ್ತಾ ಇಲ್ಲ. ನಮ್ಮ ಥಾಟ್ಸಲ್ಲಿ ಏನಿದೆ? ಪ್ರಸಾದ ಅಂತ ಇದೆ. ನಮ್ಮ ಥಾಟ್ಸಲ್ಲಿ ನೀರು ಕುಡಿಯುವಾಗ ಏನಿದೆ? ಇದು ತೀರ್ಥ ಅಂತ ಇದೆ. ಈ ವೈಬ್ರೇಷನ್, ಈ ಥಾಟ್ಸ್, ಈ ಫೀಲಿಂಗ್ಸ್, ಈ ಭಾವನೆ ನಮ್ಮಲ್ಲಿ ನೆಗೆಟಿವ್ ಹಾರ್ಮೋನ್ಗಳು ಆ್ಯಕ್ಟಿವೇಟ್ ಆಗದೇ ಇರುವ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡುತ್ತೆ. ಆ ನೆಗೆಟಿವ್ ಆ್ಯಕ್ಟಿವ್ ಆಗೋದೇ ಇಲ್ಲ ಯಾವುದು ಹಾರ್ಮೋನ್ಸ್ ಅಂತ ಅಂದಾಗ ಈ ಕೆಮಿಕಲ್ನ ಪ್ರಭಾವ ಪರ್ಸೆಂಟೇಜಲ್ಲಿ ಕಡಿಮೆ ಆಗುತ್ತೆ. ಇದು ನಮ್ಮ ಕೈನಲ್ಲಿದೆ. ಏನೇ ನೋಡಿ ಏನೇ ತಿನ್ನಿ, ತಿನ್ನುವಾಗ ಇದು ಪ್ರಸಾದವಾಗಿದೆ. ಇದು ಒಂದೇ ನಮ್ಮನ್ನು ಕಾಪಾಡುವಂಥದ್ದು. ನಮ್ಮದೇ ಶ್ರೇಷ್ಠ ಸಂಕಲ್ಪ, ಶ್ರೇಷ್ಠವಾದ ವಿಜುವಲೈಸೇಷನ್, ಶ್ರೇಷ್ಠವಾದ ಭಾವನೆ ನಮ್ಮನ್ನು ಕಾಪಾಡಿಯೇ ಕಾಪಾಡುತ್ತೆ. ತಿನ್ನುವಾಗ ಅಸಡ್ಡೆ ಭಾವನೆ ಬೇಡ, ಉಡಾಪೆ ಬೇಡ, ನೆಗೆಟಿವಿಟಿ ಬೇಡ, ಎಲ್ಲಿ ಸೈಡ್ ಎಫೆಕ್ಟ್ ಆಗುತ್ತೋ ಅನ್ನುವ ಭಯ ಬೇಡ. ಜಸ್ಟ್ ಇದು ಪ್ರಸಾದವಾಗಿದೆ. Thank you so much.